ದಿವಸ ಬಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದೆ, ಟ್ರಯಲ್ ಬಂದಿದೆ. ಸಿನಿಮಾ ಸೋಮವಾರದಿಂದ ಆಚೆ ಶುರುವಾಗುತ್ತೆ.
ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ವಿವಾದ ಕುರಿತು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದ ಚೌಡೇಶ್ವರಮ್ಮನ ದೇವಸ್ಥಾನದ ಬಳಿ ರಮೇಶ್ ಕುಮಾರ್ ಭಾಷಣವನ್ನು ಮಾಡಿದ್ದಾರೆ. ಕಾರ್ಯಕರ್ತರ ಜೊತೆ ಕುಳಿತು ಭಾಷಣವನ್ನು ಮಾಡುವಾಗ ಅರಣ್ಯ ಭೂಮಿ ವಿವಾದ ಕುರಿತು ಉಲ್ಲೇಖವನ್ನು ಮಾಡಿದ್ದಾರೆ. ಸ್ವಾಮಿದು ಜಮೀನು ತೋಟ ಹೋಗುತ್ತಂತೆ ಅಂತ 2-3 ತಿಂಗಳಿಂದ ಹೇಳ್ತಿದ್ದಾರೆ, ಏನೂ ಹೋಗೋದಿಲ್ಲ. ಚೌಡೇಶ್ವರಮ್ಮನ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ತಪ್ಪು ಮಾಡಿಲ್ಲ. ಒಂದೇ ಒಂದು ಗುಂಟೆ ಜಾಗ ಬೇಡ, ಇದನ್ನ 2002ರಲ್ಲೇ ನಾನೇ ಸರ್ಕಾರಕ್ಕೆ ಬರೆದುಕೊಟ್ಟಿದ್ದೇನೆ. ಆದರೆ ಇದೆಲ್ಲವನ್ನ ಮುಚ್ಚಿಟ್ಟಿದ್ದಾರೆ. ಈ ಬಗ್ಗೆ ನಾನು ಇದುವರೆಗೂ ಉತ್ತರ ಕೊಟ್ಟಿಲ್ಲ. ಇದುವರೆಗೂ 4 ಸರ್ವೆ ಆಗಿದೆ, ಎಲ್ಲತ್ರಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ. ರಮೇಶ್ ಕುಮಾರ್ ಸರ್ಕಾರಿ ಹಾಗೂ ಅರಣ್ಯ ಭೂಮಿ ತೆಗೆದುಕೊಂಡಿಲ್ಲ. ಇನ್ನು ಅರ್ಜಿದಾರರಿಗೆ ಆ ದೇವರು ಒಳ್ಳೇದು ಮಾಡಲಿ. ಇಷ್ಟು ದಿವಸ ಬಂದದ್ದು ನ್ಯೂಸ್ ರೀಲ್ ಟ್ರಯಲ್ ಅಷ್ಟೇ, ಸೋಮವಾರದಿಂದ ಆಚೆ ಸಿನಿಮಾ ಶುರುವಾಗುತ್ತೆ ಅಂತ ಹೇಳಿದ್ದಾರೆ.
ಬಹಳ ಖುಷಿ. ಆಮೇಲೆ ಇತ್ತೀಚೆಗೆ ಒಂದು 2-3 ತಿಂಗಳದ ಅದೇನು ಜಮೀನು ತೋಟ ಸ್ವಾಮಿ ಕೋತ್ನಂತ ಏನು ಹೋಗೋದಿಲ್ಲ. ಚೌಡೇಶ್ವರಮ್ಮನ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಯಾವ ತಪ್ಪು ಮಾಡಿಲ್ಲ. ಒಂದೇ ಒಂದು ಕುಂಟೆ ನನಗೆ ಬೇಕಾಗಿಲ್ಲ. ಇದನ್ನು 2002ರಲ್ಲೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ. ಆದರೆ ಇವೆಲ್ಲವನ್ನೂ ಬಚ್ಚಿಟ್ಟು ಏನೆಲ್ಲ ಬೇಕು, ನಾನು ಒಂದಕ್ಕೂ ಇವತ್ತಿಗೆ ಉತ್ತರ ಕೊಟ್ಟೇ ಇಲ್ಲ, ಇವತ್ತಿಗೆ ಉತ್ತರ ಕೊಟ್ಟಿಲ್ಲ. ಎಲ್ಲ ಸರ್ವೆ ಸರ್ ಬಂದ್ರಪ್ಪ ಮಾಡಿ 4 ಸರ್ವೆಗಳಾಯ್ತು ಇದುವರೆಗೆ. 4 ಸರ್ವೆಯಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ, ರಮೇಶ್ ಕುಮಾರ್ ಸರ್ಕಾರ ಜಮೀನು ತಗೊಂಡಿಲ್ಲ, ಅರಣ್ಯ ಜಮೀನು ತಗೊಂಡಿಲ್ಲ. ಅರ್ಜಿದಾರರಿಗೆ ದೇವರು ಒಳ್ಳೇದು ಮಾಡಲಿ, ದೂರು ಕೊಟ್ಟಿದ್ದವರಿಗೆ ದೇವರು ಒಳ್ಳೇದು ಮಾಡಲಿ, ನಾನು ಅಷ್ಟನ್ನೇ ಹೇಳ್ತೇನೆ. ಈಗ ಇಷ್ಟು ದಿವಸ ಬಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದೆ, ಟ್ರಯಲ್ ಬಂದಿದೆ. ಸಿನಿಮಾ ಸೋಮವಾರದಿಂದ ಆಚೆ ಶುರುವಾಗುತ್ತೆ. ಬಹಳ ಖುಷಿ. ಆಮೇಲೆ ಇತ್ತೀಚೆಗೆ ಒಂದು 2-3 ತಿಂಗಳದ ಅದೇನು ಜಮೀನು ತೋಟ ಸ್ವಾಮಿ ಕೋತ್ನಂತ ಏನು ಹೋಗೋದಿಲ್ಲ. ಚೌಡೇಶ್ವರಮ್ಮನ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಯಾವ ತಪ್ಪು ಮಾಡಿಲ್ಲ. ಒಂದೇ ಒಂದು ಕುಂಟೆ ನನಗೆ ಬೇಕಾಗಿಲ್ಲ. ಇದನ್ನು 2002ರಲ್ಲೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ. ಆದರೆ ಇವೆಲ್ಲವನ್ನೂ ಬಚ್ಚಿಟ್ಟು ಏನೆಲ್ಲ ಬೇಕು, ನಾನು ಒಂದಕ್ಕೂ ಇವತ್ತಿಗೆ ಉತ್ತರ ಕೊಟ್ಟೇ ಇಲ್ಲ, ಇವತ್ತಿಗೆ ಉತ್ತರ ಕೊಟ್ಟಿಲ್ಲ. ಎಲ್ಲ ಸರ್ವೆ ಸರ್ ಬಂದ್ರಪ್ಪ ಮಾಡಿ 4 ಸರ್ವೆಗಳಾಯ್ತು ಇದುವರೆಗೆ. 4 ಸರ್ವೆಯಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ, ರಮೇಶ್ ಕುಮಾರ್ ಸರ್ಕಾರ ಜಮೀನು ತಗೊಂಡಿಲ್ಲ, ಅರಣ್ಯ ಜಮೀನು ತಗೊಂಡಿಲ್ಲ. ಅರ್ಜಿದಾರರಿಗೆ ದೇವರು ಒಳ್ಳೇದು ಮಾಡಲಿ, ದೂರು ಕೊಟ್ಟಿದ್ದವರಿಗೆ ದೇವರು ಒಳ್ಳೇದು ಮಾಡಲಿ, ನಾನು ಅಷ್ಟನ್ನೇ ಹೇಳ್ತೇನೆ. ಈಗ ಇಷ್ಟು ದಿವಸ ಬಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದೆ, ಟ್ರಯಲ್ ಬಂದಿದೆ. ಸಿನಿಮಾ ಸೋಮವಾರದಿಂದ ಆಚೆ ಶುರುವಾಗುತ್ತೆ.